ಹೆಂಗೋ ಒಳ್ಳೇದಾಯ್ತದಲ್ಲ, ನಿನ್ ಮೇಲೆ ಕೋಪ ಇತ್ತು, ಒಳ್ಳೆ ಸುದ್ದಿ ಹೇಳ್ದಲ್ಲ, ಎಲ್ಲ ಮರ್ತೋಯ್ತು.
ಯಾಕಪ್ಪ ಕೋಪ?
ಇನ್ನೇನು, ಹೇಳ್ದೆ ಕೇಳ್ದೆ ಹೋಗಿ ಹಂಗೆ ಅಷ್ಟೊತ್ತಲ್ಲಿ ಬಂದಲ್ಲ.
ಹ್ಞೂ, ಊರು ಸುತ್ತಕ್ಕೆ ಹೋಗಿದ್ನಾ? 50 ಸತಿ ಹೇಳ್ತಾರೆ ನಿಂಗೆ, ಬಾ ಸುಮ್ಮನೆ.
ಇನ್ನೊಂದ್ಸತಿ ಹಂಗೆಲ್ಲ ಮಾಡಬೇಡ.
ಅದೇ ಕೆಲಸ ನನಗೆ, ನಡಿ ಸುಮ್ಮನೆ, ಮಗಿನ ಕರ್ಕೊ ಹೋಗದ.
ಸರಿ ನಡಿ.
ಯಾರು ಕಾಣ್ತಾನೆ ಇಲ್ವಲ್ಲ? ಪೂಜಾ, ಅಮ್ಮ, ಅಪ್ಪ ಇವಾಗ ಬಂದ್ರಾ? ಬನ್ನಿ ಬನ್ನಿ ತ ಕೂತ್ಕೊಳ್ಳಿ. ಕಣವ ಈಗ ಬಂದು.
ಚೆನ್ನಾಗಿದ್ದಿ ಮಗ?
ಕಣಪ್ಪ ಚೆನ್ನಾಗಿ, ನೀನು ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿನಿ ಕಲ.
ಬನ್ನಿ ಬನ್ನಿ ತ ಕೂತ್ಕೊಳ್ಳಿ. ಎಲ್ಲ ಎಲ್ಗೋದ್ರವ? ಮಾಮೂಲಿ ನಮ್ಮ ಮಾವನ ನಮ್ಮ ಮನೆಯವರು ಆಫೀಸ್ಗೆ ಹೋಗವ್ರೆ, ನಮ್ಮ ಭಾವನೂ ಹೋಗದೆ, ಇನ್ನು ನಮ್ಮ ವಾರ್ಗೀತಿ ಮತ್ತೆ ನಮ್ಮ ಅತ್ತೆ ಮನೇಲಿ ಅವ್ರೆ. ಬೋ ಈಗ ಬಂದ್ರ ಬೀಗ್ರೆ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀವಿ. ಮನೇಲೆಲ್ಲ ಹೆಂಗಿದ್ದಾರೆ? ಎಲ್ಲರೂ ಚೆನ್ನಾಗವ್ರೆ. ಸರಿ ಮಾತಾಡ್ತೀರಿ ಅಮ್ಮ, ಜ್ಯೂಸ್ ತರ್ತೀನಿ. ಪೂಜಾ ನೀವು ಮಾತಾಡ್ತೀರಿ, ನೀನು ಓಡಾಡಿ ಆಯಾಸ ಮಾಡ್ಕೋಬೇಡ, ಕೂತ್ಕೊ ಮಾತಾಡು. ಅಪರೂಪಕ್ಕೆ ಮನೆಗೆ ಬಂದಿದ್ದಾರೆ, ನೀನು ಆರಾಮಾಗಿ ಮಾತಾಡು. ಅದು ಅಲ್ಲದೆ ನೀನು ಇವಾಗ ಪ್ರೆಗ್ನೆಂಟು, ತುಂಬ ಓಡಾಡಬೇಡ, ಆರಾಮಾಗಿ ಕೂತ್ಕೊ ಮಾತಾಡು. ನಾನು ಜ್ಯೂಸ್ ತರ್ತೀನಿ, ನೀವು ಮಾತಾಡ್ತೀರಿ.
ಚೆನ್ನಾಗಿದ್ದಿ ಮಗ? ಹೆಂಗೋ ಬಿಡ್ಲ, ಒಳ್ಳೇದಾಯ್ತದಲ್ಲ, ಅದೇ ಸಂತೋಷ ನಮಗೆ. ನಡಿ ಊರ್ಗ್ ಹೋಗೋದ, ಹೊಸಿತಿನ ಇದ್ಬಿಟ್ಟು ಬರುವೆ.
ಎಲ್ಲೋ ನಿನ್ನ ಗಂಡ ಕೆಲ್ಸಕ್ಕೆ ಹೋಯ್ತಾ? ಹೇಳಿದ್ದೆ ಇಲ್ವೋ ನಮ್ಮ ಅವ್ವ ಅಪ್ಪ ಬರ್ತಾರೆ ಹೋಯ್ತೀನಿ ಅಂತ? ಮನೇಲಿ ಇಲ್ಲ ಅಂತಿದ್ದಿ ಕೇಳದ ಅಂದ್ರೆ ಕೇಳ್ದೆ ಕಣಮ್ಮ ರಾತ್ರಿನೆಯ. ಆಯ್ತು ಹೋಗು ನಿನ್ನಿಷ್ಟ ಅಂತಂದ್ರು. ಸರಿ ಮಂತೆ ಕರಿ ನಿಮ್ಮ ಅತ್ತೆನೂ, ಅವ್ರಿಗೆ ಹೇಳಿಲ್ಲ, ಹೇಳ್ತೀನಿ ನಾನೇ ಹೊತ್ನಂತೆ ಹೋಗದ. ಹ್ಞೂ ಸುಮ್ಮನೆ ಹಿಂಗೆ ಬಂದು ಹಿಂಗೆ ಹೋಗಕ್ಕದ, ಇರು ನಡಿಗೆ ಹೋಗಕ್ಕಾಯ್ತದೆ. ಏ ಇಲ್ಲ ಕಣವ, ನಡಿ ಹೋಗದ.
ಸುಮ್ನಿರ್ ಮಗನ್, ರಾತ್ರಿ ತಡ್ಕೊಳಕ್ಕಾದದ.
ಅಯ್ಯೋ ಅಲ್ಲೇನೋ ಒಂದು ರಾತ್ರಿಗೆ ಏನಾಗ್ಬಿಟ್ಟ, ಸುಮ್ಮನಿರಪ್ಪ ನೀನು. ಇಲ್ಲ ಕಣ್ ಸುಮ್ಮನಿರವ, ನಾನು ಹೇಳ್ತೀನಿ ಸುಮ್ಮನಿರು, ನಿಮ್ಮ ಅತ್ತೆಗೆ ಕರ್ಕೊಯ್ತೀನಿ ಅಂತ. ಮಾವಂಗೂ ಹೇಳ್ಬೇಕಾ? ಏ ಹಂಗೇನಿಲ್ಲ, ಏನೋ ಅನ್ಕೊಳಕಿಲ್ಲಕಂತೆ. ಬೀಗ್ರೆ ಬನ್ನಿ ಇಲ್ಲಿ, ಆಮೇಲೆ ಅದೇನು ಮಾಡಿರಿ ಬನ್ನಿ ಇಲ್ಲಿ. ಹೇಳಿ ಏನು? ಒಂದು 5 ನಿಮಿಷ, ಜ್ಯೂಸ್ ನಾನೇ ರೆಡಿ ಮಾಡ್ತಿದ್ದೀನಿ. ಅಯ್ಯೋ ಜ್ಯೂಸ್ ಕತೆ ಹಂಗಿರ್ಲಿ, ಪೂಜನ್ ಕಳ್ಸಿ ಕರ್ಕೊಯ್ತೀವಿ. ಯಾಕೆ ಯಾಕೆ ಕರ್ಕೋಗ್ತೀರಾ? ಏ ಇದೇನು ಹಿಂಗಂತೀರಿ, ಬಸ್ರಿ ಆಗೋಳೆ ವಾಂತಿ ಸುಸ್ತೆಲ್ಲ ಅಂತಾಳಲ್ಲ, ದಿನ ಕರ್ಕೊಯ್ತೀವಿ. ಒಂದು 15-20 ದಿನ ಇದ್ಬಿಟ್ಟು ಬತ್ತಾಳೆ ಬಿಡಿ, ಕರ್ಕ ಬಂದ್ಬಿಡ್ತೀವಿ ನಾವೇ. ಅಯ್ಯೋ ಹಿಂಗಂದ್ರೆ ಹೆಂಗೆ? ಯಾಕೆ ಇಲ್ಲಿ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತನಾ? ಅಯ್ಯೋ ಹಂಗಲ್ಲ, ಇರ್ಲಿ ಹೊಸಿ ದಿನ ಅಂತ ಅಷ್ಟೇ. ನೋಡಿ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ನೀವು. ಪೂಜಾ ಪ್ರೆಗ್ನೆಂಟ್ ಆಗಿರೋದು ನನಗೆ ಎಷ್ಟು ಖುಷಿ ಇದೆ ಗೊತ್ತಾ? ನನಗಂತೂ ಆ ವಿಷಯ ಕೇಳ್ದಂಗಿಂದ ತುಂಬ ಖುಷಿ ಪಟ್ಟಿದ್ದೀನಿ. 9 ತಿಂಗಳು ಯಾವಾಗ ಆಗುತ್ತೋ, ಯಾವಾಗ ಈ ಮನೇಲಿ ಮಗು ಅಳೋ ಶಬ್ದ ಕೇಳಿಸುತ್ತೋ, ಯಾವಾಗ ಮಗು ಎತ್ಕೋತೀನೋ ಅನ್ನೋದೇ ಚಿಂತೆ ಆಗ್ಬಿಟ್ಟಿದೆ ನನಗೆ. ಪೂಜನ್ನ ನಾನೇ ನೋಡ್ಕೋಬೇಕು, ಅವಳಿಗೆ ಊಟ ತಿಂಡಿ ಏನೇನು ಕೊಡಬೇಕು ಅಂತ ಎಲ್ಲ ಗೊತ್ತು ನನಗೆ. ಡಾಕ್ಟರ್ ಹತ್ರ ಸಜೆಷನ್ ಕೇಳ್ಕೊಂಡು ಪ್ರಿಫರ್ ಮಾಡಿದ್ದನ್ನೇ ಕೊಡೋದು ನಾನು. ತುಂಬ ಜೋಪಾನವಾಗಿ ನೋಡ್ಕೋಬೇಕು ನಾನು. ಇಲ್ಲೇ ಇರಲಿ ಬಿಡಿ. ಅಯ್ಯೋ ಗೊತ್ತು ನಿಮ್ಗೆ ಎಷ್ಟು ಆಸೆ ಅದೆ ಅಂತ, ಆದ್ರೂ ಎಲ್ಲ ಹೆಣ್ಮಕ್ಳುವೆ ಬರ್ತಾರಲ್ವ, ಹೊಸ ದಿನ ಇದು ಬರ್ತಾಳೆ ಬಿಡಿ.
ಕಳಿಸಿ, ನಾವೇ ಕರ್ಕೊಬಂದ್ಬಿಡ್ತೀವಿ.
ಹೋಗಿ ಬರ್ತೀನಿ ಬಿಡಿ ಅತ್ತೆ, ಅಷ್ಟೊಂದು ಹೇಳ್ತಿದಾರಲ್ಲ, ಸ್ವಲ್ಪ ದಿನ ಅಷ್ಟೇ ಇದ್ದು ಬಂದ್ಬಿಡ್ತೀನಿ. ಇಲ್ಲಮ್ಮ ಪೂಜಾ ಹಂಗಲ್ಲ ನೋಡಿ, ತಪ್ಪು ತಿಳ್ಕೊಬೇಡಿ ನೀವು. ಅಲ್ಲೂ ನೀವು ತುಂಬ ಚೆನ್ನಾಗಿ ನೋಡ್ಕೋತೀರಾ ಅಂತ ಗೊತ್ತು, ಆದರೆ ನನ್ನ ಆಸೆ ಇದು. ನಮ್ಮ ಮನೇಲಿ ಯಾವ ಮಗುನೂ ಇಲ್ಲ, ಇದೇ ಮೊದಲನೇ ಮಗು. ನಿಮ್ಮ ಮನೇಲೂ ಮೊದಲನೇ ಮಗುನೇ ಅಂತ ಅನ್ಸುತ್ತೆ. ಹ್ಞೂ ಇನ್ಯಾದಿದ್ದದು? ಹಾಂ, ನಮ್ಮ ಹಿರಿ ಸೊಸೆಗೂ ಆಗಿಲ್ಲ ಇನ್ನು, ಇವಳಿಗೆ ಆಗ್ತಿದೆ. ಇವಳು ಪ್ರತಿಯೊಂದು ಹಂತದಲ್ಲೂ ನಾನೇ ನೋಡ್ಕೋಬೇಕು, ನಾನೇ ಜೋಪಾನ ಮಾಡಬೇಕು ಅಂತ ಆಸೆ ನನಗೆ. ನೀವೇ ಕರ್ಕೊಂಡೋದ್ರೆ ನಂಗೆ ತುಂಬ ಬೇಜಾರಾಗುತ್ತೆ. ಇದು ನನ್ನ ಆಸೆ ಅಂತ ಅನ್ಕೊಳ್ಳಿ, ದಯವಿಟ್ಟು ನಡ್ಸ್ಕೊಡಿ, ಇಲ್ಲ ಅನ್ಬೇಡಿ. ಅಯ್ಯೋ ಹಂಗಲ್ಲ, ಇಲ್ಲ ಇಲ್ಲ, ನೀವೇನು ಬೇಕಾದರೂ ಅನ್ಕೊಳ್ಳಿ, ಇಷ್ಟೊಂದು ಹಠ ಮಾಡ್ತಿದ್ದೀನಿ ಅಂತ. ನಂಗಂತೂ ತುಂಬ ಖುಷಿಯಾಗಿದೆ ಅಲ್ಲ. ಇವಳನ್ನ ನಾನೇ ನೋಡ್ಕೋಬೇಕು, ಏನು ಬೇಕು ಎಲ್ಲನೂ ಕೊಡಬೇಕು, ಪ್ರತಿಯೊಂದು ಕ್ಷಣನೂ ನಾನು ಫೀಲ್ ಮಾಡಬೇಕು ಅಂತ ಆಸೆ ಇದೆ. ದಯವಿಟ್ಟು ಇಲ್ಲ ಅನ್ಬೇಡಿ. ಅಯ್ಯೋ ಹಂಗಲ್ಲ, ಅರ್ಥ ಆಯ್ತದೆ ನಿಮಗೆ ಎಷ್ಟು ಇಷ್ಟ ಅದೇ ಮಗ ಕಂಡ್ರೆ ಅಂತ. ಪೂಜಾ, ನೀನು ರಾತ್ರಿನೇ ಹೇಳುವವ, ನಾನು ಹೇಳಿದ್ನಲ್ಲ ಮನೆಯವ್ರಿಗೆ ಹೇಳು ಅಂತ. ಬೇಡ ಅಂದ್ರೆ ಬರ್ತಾನೆ ಐತಿತ್ತಿಲ್ಲ ನಾವು. ಅಮ್ಮ ಹಂಗೇನಿಲ್ಲ ಕಳಿಸ್ತಾರೆ ಅಂತ ಅನ್ಕೊಂಡೆ. ಅಯ್ಯೋ ತಪ್ಪಾಗಿ ತಿಳ್ಕೊಬೇಡ ಪೂಜಾ, ನಾನು ಪ್ರೀತಿಯಿಂದ ಹೇಳ್ತಿದ್ದೀನಿ ಅಷ್ಟೇ, ನಾನು ಕಳ್ಸಲ್ಲ ಅಂತ ಅನ್ಕೋಬೇಡ. ಹಂಗೂ ನಿನಗೆ ತುಂಬ ಇಷ್ಟ ಅಂದರೆ ಬೇಕಾದ್ರೆ ಹೋಗಮ್ಮ ಆಯಿತು. ಇರಲಿ ಬಿಡಿ, ಇಷ್ಟೊಂದು ಹೇಳ್ತಾ ಇದ್ದೀರಿ, ಯಾಕೆ ಆಟ ಮಾಡವ ನಾವೇ? ನಿಮ್ಮ ಸೊಸೆ ನಿಮ್ಮ ಇಷ್ಟ. ನನ್ನ ರಾತ್ರಿನೇ ಹೇಳ್ದೆ ಹೇಳ್ಬಿಡವ ಅಂತ. ಅವಾಗ ನಿಮ್ಗೆ ಹೇಳಿದ್ರೆ ನೀವು ಹೇಳ್ತಿದ್ರೆ ನಾವು ಬರ್ತಾನೆ ಐತಿತ್ತಿಲ್ಲ ಇಲ್ಲಿ ಗಂಟ. ಅಯ್ಯೋ ಬಂದ್ರೆ ಏನಾಯ್ತು, ಮಗಳ ಜೊತೆ ಒಂದೆರಡು ದಿನ ಇದ್ದೋಗಿ. ಇಲ್ಲ ಇಲ್ಲ ಹೋಗ್ಬೇಕು ಕಂತೆ. ಸರಿ ಬಿಡಿ ಆಯಿತು, ಇಷ್ಟೇ ಹೇಳ್ತಿದ್ದೀರಾ ಅಂದಮೇಲೆ ನೀನು ಹೇಳಕ್ಕಾಗದು? ಇಷ್ಟೊಂದು ಆಸೆ ಪಡ್ತಾಯಿದ್ದೀರಿ, ಹಂಗು ನಾವು ಕಳಿಸಿ ಕಳಿಸಿ ಅನ್ನಕ್ಕಾಗದ? ಆಯಿತು ಬಿಡಿ, ಇರಲಿ. ತುಂಬ thanks, ಅರ್ಥ ಮಾಡ್ಕೊಂಡ್ರಲ್ಲ. ಅಯ್ಯೋ ಯಾಕಂಗಂದಿರಿ, ಖುಷಿ ಆಯ್ತದೆ ನಮಗೆ. ಸೊಸೆನ ಇಷ್ಟೊಂದು ಇಷ್ಟಪಡ್ತೀರಲ್ಲ, ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತಾ ಇದ್ದೀರಲ್ಲ, ಇದು ನೋಡ್ತಿದ್ರೆ ಸಂತೋಷ ಆಯ್ಕಿಲ್ವಾ? ಇದಕ್ಕಿಂತ ಇನ್ನೇನು ಬೇಕು ನಮಗೆ ಹೇಳಿ?
ಹುಂಕಂದ್ ಬಿಡಿ, ನಮಗೂ ಖುಷಿ ಆಯಿತು. ಕರ್ಕೊಂಡೋಗೋದ ಅಂತ ಬಂದು ಇಷ್ಟೊಂದು ಆಸೆ ಮಾಡಿಕೊಂಡಿದ್ದೀರಿ ಅಂದಮೇಲೆ ಇರಲಿ ಬಿಡಿ ಆಯಿತು, ನೋಡ್ಕೊಂಡು ಹೋಯ್ತೀವಿ ಅವಾಗವಾಗ ಬಂದು.
ಹಾಂ ಸರಿ ಅಣ್ಣ, ಬೇಜಾರು ಮಾಡ್ಕೋಬೇಡಿ.
ಇಲ್ಲ ಇಲ್ಲ, ಬೇಜಾರು ಯಾಕೆ?
ಸರಿ ಆಯಿತು, ನನ್ನ ಫೀಲಿಂಗ್ಸ್ ಅರ್ಥ ಮಾಡ್ಕೊಂಡ್ರಲ್ಲ, thanks. ನಾನು ಅಡುಗೆಗೆ ರೆಡಿ ಮಾಡಿಬಿಡ್ತೀನಿ. ಇಲ್ಲ ಇಲ್ಲ ಏನು ಬೇಡಿ, ನಾವೀಗ ಹೋಗ್ಬೇಕು. ಏ ಇಲ್ಲ, ಅದು ಹೆಂಗೆ ಹೋಗ್ತೀರಾ? ನಾಳೆನಾದರೂ ಹೋಗಿವ್ರಿ ರೀ.
ಇಲ್ಲ ಇಲ್ಲ ಕಣ್ ಬಿಡಿ, ಹೋಯ್ತೀವಿ.
ಹೇಳು ಪೂಜಾ, ನಾಳೆ ಹೋಗಿವ್ರಿ ಅಂತ. ಹೌದಮ್ಮ, ಇರಿ ನಾಳೆ ಹೋದ್ರಾಯ್ತು. ನೀನು ಹಂಗೆ ಅಂತೀಯಲ್ಲವ, ರೋಜಾ ಗಾರ್ಮೆಂಟ್ಸ್ಗೆ ಹೋಯ್ತಾಳೆ, ನಜ್ಜಿರು ಏನು ಮಾಡಕ್ಕಿಲ್ಲ, ಅಮ್ಮಗ ಒಂದೇ ಪರದಾಡದ. ಅಯ್ಯೋ ಏನಿಲ್ಲ, ಇವತ್ತೊಂದು ನೈಟ್ ಅಡ್ಜಸ್ಟ್ ಮಾಡ್ಕೋತಾರೆ ಬಿಡಿ. ಬೇಕಾದ್ರೆ ನಾನು ಫೋನ್ ಮಾಡಿ ಹೇಳ. ಇಲ್ಲ ಫೋನ್ ಮಾಡೋದೇನು ಬೇಡ, ಮತ್ತೆ ಸುಮ್ಮನೆ ಇರಿ, ಇವತ್ತು ನೀವು ಹೋಗಂಗೆ ಇಲ್ಲ. ಮಟನ್ ಚಿಕನ್ ಎಲ್ಲ ತರಿಸಿದ್ದೀನಿ, ನಾನೇ ನನ್ನ ಕೈಯಾರ ಅಡುಗೆ ಮಾಡ್ತೀನಿ. ಊಟ ಮಾಡ್ಕೊಂಡು ಆರಾಮಾಗಿ ಮಗಳ ಜೊತೆ ಮಾತಾಡ್ಕೊಂಡು ಹೋಗಿವ್ರಂತೆ. ಅಯ್ಯೋ ಎಷ್ಟು ಹೇಳಿದ್ರು ಕೇಳ್ತಲ್ವಲ್ಲ. ಆಯಿತು ಬಿಡಿ, ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೋಯ್ತೀವಿ. ಸರಿ ಆಯಿತು, ನೀವು ಮಾತಾಡ್ತೀರಿ, ಬರ್ತೀನಿ. ಅಯ್ಯೋ ಪೂಜಾ, ನಿಮ್ಮ ಅತ್ತೆಗೆ ಎಷ್ಟು ಒಳ್ಳೆಯವರು. ಹ್ಞೂ ಅಮ್ಮ, ಒಳ್ಳೆಯವ್ರಾಗವ್ರೆ. ಒಳ್ಳೆಯವ್ರಾಗವ್ರೆ ಅಂದರೆ ಅಲ್ಲ, ಒಳ್ಳೆಯವರು ಅಂತ. ಇಂಕನವ, ಇಂಥ ಅತ್ತೆ ಪಡೆಯೋಕೆ ಅದು ಎಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿದ್ಯೋ. ಇಂಥ ಮನೆ, ಒಳ್ಳೆ ಗಂಡ, ಇಂಥ ಅತ್ತೆ, ನೀನೇ ಪುಣ್ಯ ಮಾಡಿದ್ದಿ ಬಿಡು. ಯಾರ ಮನೇಲೂ ಇಂಥ ಅತ್ತೆ ಇಲ್ಲ. ಸೊಸೆ ಬಸ್ರಿ ಅಂತ ಇಷ್ಟೊಂದು ಖುಷಿ ಪಡ್ತಾವ್ರೆ. ಅದು ಅಲ್ಲದೆ ಕಳಿಸಿ ಅಂದ್ರೆ ನಾನೇ ನೋಡ್ಕೋಬೇಕು ಅಂತಾರೆ. ಹ್ಞೂ, ನಾನೆಲ್ಲೂ ಕಾಣೆ ಇಂಥ ಅತ್ತೆಯ.
ಉಂಕನ್ ಮಗ, ಸೇರ್ತಾ ಸೇರ್ತಾ ಒಳ್ಳೆ ಕಡೆಗೆ ಸೇರ್ಕಂಡೆ. ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದಾಯ್ತದೆ ಬಿಡು.
ನನಗೂ ನೋಡಿ ಸಂತೋಷ ಆಯಿತು. ಒಂದೊಂದು ಹೆಜ್ಜೆಗೂ ಜೋಪಾನ ಮಾಡ್ತಾರೆ. ಇಂಥ ಅತ್ತೆ ಕೋಟಿಗೊಬ್ರು ಬಿಡು. ಹಾಂ, ನನಗಂತೂ ಬಂದಿದ್ದೆ ಒಳ್ಳೇದಾಯ್ತು ಬಿಡು. ನನ್ನ ಮಗಳು ಜೀವನ ನೋಡಿ ಕಣ್ ತುಂಬ್ಕೊಂಡಂಗಾಯ್ತು. ಇರು ಆಯ್ತು ಇಲ್ಲಯ್ಯ, ಅವ್ರು ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂದಮೇಲೆ, ಅಷ್ಟೆಲ್ಲ ಹೇಳಿದ್ರು ಆಸೆ ಅಂತಾರೆ ಅಂದಮೇಲೆ ನಾವಿನ್ನೇನು ಹೇಳಕ್ಕಾಗದವ? ಇರು. ಹ್ಞೂ ಆಯ್ತು ಬಿಡಮ್ಮ, ಇಲ್ಲ ಆರಾಮಾಗಿ ಇವನಿಕಂತೆ. ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ ನಮ್ಮ ಅತ್ತೆ. 5 ನಿಮಿಷಕ್ಕೂ ಹಣ್ಣು ತಿನ್ನು, ಅದು ತಿನ್ನು, ಇದು ತಿನ್ನು, ಚೆನ್ನಾಗಿ ನೋಡ್ಕೋತಾರೆ. ನಮ್ಮ ಅತ್ತೆ ಮಾತ್ರ ಅಲ್ಲ, ನನ್ನ ಗಂಡ, ಆಮೇಲೆ ನಮ್ಮ ಮಾವ ಎಲ್ಲರೂ ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ. ಹೆಂಗೋ ಕಣವ, ಅಷ್ಟೇ ಅಲ್ವಾ ಕೇಳೋದು, ನಾವಿನ್ನೇನು ಕೇಳವು? ಚೆನ್ನಾಗಿದೆಯಲ್ಲ ಬಿಡು ಮಗಳೇ. ಹೆಂಗಾರ ಆಗ್ಲಿ, ನೀನು ಮೊದಲೇ ನಿಮ್ಮ ಅತ್ತೆಗೆ ಹೇಳ್ಬೇಡ್ದವ, ಹೇಳಿದ್ರೆ ಅವ್ರು ನಿನಗೆ ಹೇಳಿರೋರು. ಇನ್ನು ನಾವಿಲ್ಲಿಗೆ ಅಂಟ ಬರೋದೇ ತಪ್ಪೈತಿತ್ತಾ? ಸುಮ್ಮನೆ ಬಂದ ನೋಡು. ಅಯ್ಯ ಬಂದ್ರೆ ನೀರು ಏನು ಮೂರು ಮೂರು ದಿನಕ್ಕೂ ಬರ್ತಿದ್ದ ನೀನು? ಅದಕ್ಕೆ ನಾನು ಏನು ಹೇಳ್ನಿಲ್ಲ ಬರಲಿ ಅಂತ. ಅಯ್ಯ ಸರಿ ಬಿಡು ನೀನುವೆ, ನಾಳೆಗೆ ಹೋದ್ರಾಯ್ತು ಏನಂತೆ. ಆಯ್ತು, ಒತ್ತರಿಕೆ ನಾಷ್ಟ ಗಿಷ್ಟ ಅಂತ ಏನು ಮಾಡಿಕ ನಾವು ಅಷ್ಟೊತ್ತಿಗೆ 6 ಗಂಟೆಗೆ ಹೊಂಟೋಯ್ತೀವಿ. ಆಯ್ತಾಯ್ತು, ನಾಳೆಗೆ ನೋಡ್ಕೊಳ್ಳೋದು ನಡೀರಿ.
ಏನ ನೋಡ್ಕೊಳ್ಳೋದ? ಇಲ್ಲ ಕಣವ, ಅಷ್ಟು ಹಿಂಸೆ ಮಾಡ್ತಾ ಇದ್ದೀರಿ ಅಂತ ಇವತ್ತು ಉಳ್ಕತಾವಿ. ಫೋನ್ ಮಾಡಿ ಹೇಳ್ತೀನಿ ನಿಮ್ಮ ಅಜ್ಜಿರ್ಗೆ. ಅದೇನಂದರು ಅವರು ನೀನು ಬರ್ತವೆ ಅಂತ ಆಸೆ ಆಗಿದ್ರು. ಹಿಂಗಂದಿರ ಅವರು ಬರೋರು ನೀನು ನೋಡ್ಬೇಕು ಅಂತಿದ್ರು. ಬಿಡು, ಒಂದಿನ ಬರ್ತೀನಿ, ಇವ್ರು ಕರ್ಕ ಬರ್ತೀನಿ, ಒಂದಿನ ಇದ್ಬಿಟ್ಟು ಬರ್ತೀನಂತೆ. ಹ್ಞೂ ಸರಿ ಕಣವ, ಆಯ್ತು ನಡಿ ಆಯ್ತು. ಸೀರೆ ಬದಲಾಯಿಸು ನಡಿಯಪ್ಪ, ನಿಂಗೂ ಬಟ್ಟೆ ಕೊಟ್ಟನ್ ಬದಲಾಯಿಸು.
ಅಯ್ಯ ಬೇಡ, ನನಗೇನು ಮಾಡೋಕ್ಕೆ, ಇದ್ರಲ್ಲೇ ಇರ್ತೀನಿ, ಹೋತರಕ್ಕೆ ಇದ್ರಲ್ಲೇ ಎದ್ದೋಯ್ತೀನಿ.
ಬಟ್ಟೆ ಏನು ಮಾಡಕ್ಕೆ ಬದಲಾಯಿಸಿ ಸುಮ್ಮನಿರು. ಸರಿ, ನಿಮ್ಮ ಅತ್ತೆ ಒಬ್ಬರೇ ಮಾಡ್ತಿದಾರೇನೋ, ಹೋಗೇನಾರು ಮಾಡ್ಕೊಡ್ತೀನಿ ನಾನುವೇ. ಮಾಡ್ಕೊಡು ಆಯ್ತು, ನಾನು ಮಾಡಕ್ ಹೋದ್ರೆ ನನ್ನ ಕೈಲಿ ಮಾಡ್ಸೋಕೆ ಇಲ್ಲ. ಕೆಲ್ಸದವ್ರಿಗೆ ಹೇಳೋರೆ ನಾಳೆ ಬರ್ತೀನಿ ಅಂದವ್ರೆ. ಸರಿ ಮತ್ತೆ ಅದೇನು ನೋಡ್ತೀನಿ ತಡೀಲಿ, ಒಬ್ಬರೇ ಅಡುಗೆ ಮಾಡ್ತಿದಾರೇನೋ. ಅಕ್ಕ, ನಮ್ಮ ಅಪ್ಪ ಅಮ್ಮ. ಹೋ ಈಗ ಬಂದ್ರಾ? ಕಣವ ಚೆನ್ನಾಗಿದ್ಯಾ? ಹಾಂ ಚೆನ್ನಾಗಿದ್ದೀನಿ. ಇವಳು ಎಷ್ಟು ವರ್ಷ ಆಯ್ತು ಮದುವೆಯಾಗಿ? ಆಗದೆ 4-5 ವರ್ಷ. ಯಾಕೆ ಇನ್ನೂ ಮಕ್ಕಳಾಗಿಲ್ವಾ? ಯಾವ್ದಾರು ದೇವಸ್ಥಾನಕ್ಕೆ ಹೋಗೋರು? ಅಯ್ಯ ಹ್ಞೂ, ಅವರೇ ಈಗಲೇ ಬೇಡ ಅನ್ಕೊಂಡಿರೋದು. ಅಯ್ಯ ಅದೇ ಯಾಕೆ, ಯಾವ ಕಷ್ಟ ಬಾವ ಹಂಗಿರಕ್ಕೆ? ಪಾಟಿ ಬೇಕಾದಂಗೆ ಆಸ್ತಿ ಮಾಡಿಕೊಂಡು.
ಏನು ಅವ್ರವ್ರ ಇಷ್ಟ, ನಿನಗೇನು, ಸುಮ್ಮನೆ ನಡಿ ಹೋಗಲ್ಲಿ. ಒಬ್ರೇ ಅಡುಗೆ ಮಾಡ್ತಿದ್ರೆ ಏನೋ ಮಾಡೋಗು, ಬರೀ ಇದೇ ಆಯ್ತು ನಿಂದು.
ಅಯ್ಯ ನಾನೇನಂದೆ ಹೆಂಗಂತ ಅಂಗಡಿ.
ಆಯ್ತು ಹೋಗೋದೇನು ಮಾಡೋಗು.